Hi hello friends, welcome to back my YouTube channel. Friends, ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಬನ್ನಿ ಈ ಡಿಸೈನ್ ನಾನು ಹೇಗೆ ಕ್ರಿಯೇಟ್ ಮಾಡಿದೆ ಅಂತ ಹೇಳಿಬಿಟ್ಟು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ.
ಫ್ರೆಂಡ್ಸ್, ಮೊದಲಿಗೆ ನಾನು ಎಂಟು ಚೈನ್ಗಳನ್ನು ಹಾಕ್ಕೊತೀನಿ ನೋಡಿ. One two three four five six seven eight, ಹೀಗೆ ಎಂಟು ಚೈನ್ಗಳನ್ನು ಹಾಕ್ಕೊತೀನಿ. ಎಂಟು ಚೈನ್ಗಳನ್ನು ಹಾಕ್ಕೊಂಡು ಇದು ಎಲ್ಲಿಗೆ ಲಾಕ್ ಆಗುತ್ತೆ ಅಲ್ಲಿಗೆ ಲಾಕ್ ಮಾಡ್ತೀನಿ ನೋಡಿ. ಈ ಥರ ನೋಡಿ, ಈ ಥರ ಲಾಕ್ ಮಾಡ್ಕೊತೀನಿ. ಲಾಕ್ ಮಾಡಿಕೊಂಡು ಹೀಗೆ ಆಯಿತಾ, ಇಲ್ಲಿಗೆ ಐದು ಚೈನನ್ನು ಹಾಕ್ಕೊತೀನಿ. One two three four five five ಹಾಕ್ಕೊಂಡು ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಂಡ್ ಮಾಡಿ ನಂತರ ಮತ್ತೆ ನಾನು ಸಿಂಗಲ್ ಕ್ರೋಶನ ಮಾಡ್ತೀನಿ ಇದಕ್ಕೆ. ನಂತರ ಮತ್ತೆ ಉಲ್ಟಾ ತಿರುಗಿಸ್ಕೊಂಡು one two three four five five chain ಹಾಕಿ ಇಲ್ಲಿಗೆ ಲಾಕ್ ಮಾಡ್ತೀನಿ. ಮತ್ತೆ ರಿಟರ್ನ್ ಬಂದು ಇಲ್ಲಿಗೆ ಲಾಕ್ ಮಾಡ್ತೀನಿ. ಇಲ್ಲಿಗೆ ಲಾಕ್ ಮಾಡಿ ಮತ್ತೆ ಸೀರೆನ ಉಲ್ಟಾ ತಿರುಗಿಸ್ಕೊಂಡು ನಾನು ಇಲ್ಲಿ ನೋಡಿ ಡಬಲ್ ಕ್ರೋಶನ ತೊಗೊತೀನಿ. ಡಬಲ್ ಕ್ರೋಶ ಈ ಚೈನಿಗೆ ತೊಗೊತೀನಿ ನೋಡಿ, ಈ ಚೈನಿಗೆ ಈ ಚೈನಿಗೆ ತಗೊಂಡು ಇಲ್ಲಿ ನೋಡಿ ಮೂರಲ್ಲಿ ಒಂದು, ಮತ್ತು ಡಬಲ್ ಕ್ರೋಶ ಮೂರರಲ್ಲಿ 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 ಒಂದು, ಮತ್ತು ಡಬಲ್ ಕ್ರೋಶ ಒಂದು, ಮತ್ತು ಡಬಲ್ ಕ್ರೋಶ ಮೂರರಲ್ಲಿ ಒಂದು, ಮತ್ತು ಡಬಲ್ ಕ್ರೋಶ.
ಹೀಗೆ ಹತ್ತು ಕಂಬಗಳನ್ನು ಹಾಕಿ ಎಂಡ್ ಮಾಡಬೇಕು. ಮತ್ತು ಮೇಲೆ ಇರುವಂಥ ಐದು ಚೈನ್ಗಳಿಗೂ ಕೂಡ ಸೇಮ್ ಹತ್ತು ಕಂಬಗಳನ್ನು ಹಾಕಬೇಕಾಗುತ್ತೆ.
ಲಾಕ್ ಮಾಡಿಕೊಂಡು ಮತ್ತೆ ಎಳ್ಕೋಬೇಕಾಗುತ್ತೆ ನೋಡಿ ಈ ಥರ. ಹ್ಞೂ ಇದಾಯ್ತಾ? ಇದಾಯ್ತ ತಕ್ಷಣವೇ ಮತ್ತೆ ನೋಡಿ ಸೀರೆನ ಹೀಗೆ ರೊಟೇಟ್ ಮಾಡ್ಕೋಬೇಕಾಗುತ್ತೆ. ಹೀಗೆ ಹೀಗೆ ರೊಟೇಟ್ ಮಾಡಿಕೊಂಡು ಮತ್ತೆ ಡಬಲ್ ಕ್ರೋಶ ಈ ಥರ ಈ ಥರ ಮತ್ತೆ ಡಬಲ್ ಕ್ರೋಶ. ಸೀರೆ ಉಲ್ಟಾ ತೊಗೋಬೇಡಿ, ಹೀಗೆ ರೊಟೇಟ್ ಮಾಡ್ಕೊಳ್ಳಿ. ರೊಟೇಟ್ ಮಾಡಿಕೊಂಡು ಮತ್ತೆ ಸೇಮ್ ನಾವು ಹಾಕಿದ್ವಲ್ಲ ಈ ಚೈನಿಗೆ, ಈ ಚೈನ್ ಆಯ್ತು. ಈಗ ಈ ಚೈನಿಗೆ ನಾವು ಈ ಥರ ಹಾಕ್ತಾ ಹೋಗ್ಬೇಕು. ಈಗ ಸೇಮ್ ಏನು ಹಾಕಿದ್ವಿ, ಡಬಲ್ ಕ್ರೋಶ ಮೂರರಲ್ಲಿ ಒಂದು, ಆ ಥರ ಡಬಲ್ ಕ್ರೋಶ ಮೂರರಲ್ಲಿ ಒಂದು, ಡಬಲ್ ಕ್ರೋಶ ಮೂರರಲ್ಲಿ ಒಂದು, ಮೂರರಲ್ಲಿ ಒಂದು.
ಮತ್ತೆ ಡಬಲ್ ಕ್ರೋಶ ಮೂರರಲ್ಲಿ ಒಂದು, ಮತ್ತೆ ಡಬಲ್ ಕ್ರೋಶ ಮೂರರಲ್ಲಿ ಒಂದು, ಈ ಥರ ಈ ಥರ ಹಾಕಿಬಿಟ್ಟು ಇಲ್ಲಿಗೆ ನೋಡಿ ಇಲ್ಲಿಗೆ ಲಾಕ್ ಮಾಡ್ಕೋಬೇಕಾಗುತ್ತೆ. ಈ ಥರ ಲಾಕ್ ಮಾಡಿಬಿಟ್ಟು ಮತ್ತೆ ರೊಟೇಟ್ ಮಾಡ್ಕೋಬೇಕು. ನಾವು ಆಗಲೇ ರೊಟೇಟ್ ಮಾಡಿದ್ವಲ್ಲ ಹಾಗೇ ರೊಟೇಟ್ ಮಾಡ್ಕೋಬೇಕು. ನೋಡಿ ಇಲ್ಲಿ ಇದು ಹೀಗಾಗಿದೆ. ನಾನು ದಾರಾನ ಹೀಗೆ ಮಾಡಿಬಿಟ್ಟು ಈ ಥರ ನೋಡಿ ದಾರಾನ ಸಿಂಗಲ್ ಕ್ರೋಶ ಮಾಡ್ಕೊತೀನಿ ಒಂದು ಇಲ್ಲಿ ನೋಡಿ ಈ ಥರ ಈ ಥರ ಸಿಂಗಲ್ ಕ್ರೋಶನ ಮಾಡ್ತೀನಿ. ಹ್ಞೂ ಈ ಥರ ಹೇಳ್ಕೊತೀನಿ. ಹೇಳ್ಕೊಂಡಾದಮೇಲೆ ಇಲ್ಲಿಗೆ ನಾನು ತ್ರಿಬಲ್ ಕ್ರೋಶನ ಮಾಡ್ತೀನಿ. ಇಲ್ಲಿಗೆ ಹೇಗಂದರೆ ನೋಡಿ ತ್ರಿಬಲ್ ನೋಡಿ ಮತ್ತೆ ತ್ರಿಬಲ್ ಕ್ರೋಶನ ತಗೊಂಡು ಇಲ್ಲಿ ಇಲ್ಲಿದೆ ಅಲ್ವಾ, ಇದು ಸಿಂಗಲ್ ತಗೊಂಡು ಒಂದರಲ್ಲಿ ಮಾತ್ರ ತೆಗಿಬೇಕು. ನಂತರ ಒಂದರಲ್ಲಿ ತೆಗಿಬೇಕು, ನಂತರ ಈ ಮೂರಲ್ಲಿ ಒಂದು ಸಲ ತೆಗಿಬೇಕು. ಹೀಗೆ ಮತ್ತೆ ತ್ರಿಬಲ್ ಕ್ರೋಶ ಇಲ್ಲಿದೆ ನೋಡಿ, ಈ ಜಾಗಕ್ಕೆ ಹಾಕಬೇಕು. ನಾವು ಇಲ್ಲಿ ಸ್ಪೇಸ್ ಬಿಟ್ಟಿದ್ದೀವಲ್ವ, ಆ ಜಾಗಕ್ಕೆ ಹಾಕ್ತಾ ಹೋಗಬೇಕು. ಇಲ್ಲಿ ಮೇಲ್ಗಡೆ ನೋಡಿ ಒಂಥರ ಬಾಕ್ಸ್ ಬಾಕ್ಸ್ ಕಾಣುತ್ತಲ್ಲ, ಆ ಜಾಗಕ್ಕೆ ಮೇಲ್ಗಡೆ ನೋಡಿ ಇಲ್ಲಿ ಬಾಕ್ಸ್ ಬಾಕ್ಸ್ ಕಾಣುತ್ತಲ್ವ, ಆ ಜಾಗಕ್ಕೆ ಹಾಕ್ತಾ ಹೋಗಬೇಕು ನೋಡಿ. ನಂತರ ಮೂರು ಉಳಿಯುತ್ತೆ, ಮೂರಕ್ಕೆ ಒಂದು, ಹ್ಞೂ ಒಂದು, ಎರಡರಲ್ಲಿ ಒಂದು, ಮೂರಲ್ಲಿ ಒಂದು, ಮತ್ತು ಟ್ರಿಪಲ್ ಕ್ರೋಶ ಎರಡರಲ್ಲಿ ಒಂದು, ಮೂರಲ್ಲಿ ಒಂದು, ಹೀಗೆ ಮತ್ತೆ ಡಬಲ್ ಕ್ರೋಶ ಎರಡರಲ್ಲಿ ಒಂದು, ಮತ್ತು ಮೂರಲ್ಲಿ ಒಂದು, ಮತ್ತು ಡಬಲ್ ಕ್ರೋಶ ಎರಡರಲ್ಲಿ ಒಂದು, ಮೂರಲ್ಲಿ ಒಂದು, ಮತ್ತು ಡಬಲ್ ಕ್ರೋಶ ಮೂರಲ್ಲಿ ಒಂದು. ನೋಡಿ ಈಗ ಇದಕ್ಕೆ ಸೀರೆಯೊಂದಿಗೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ಇಲ್ಲಿ ಈ ಥರ ನೋಡಿ ಈ ಥರ.
ಫ್ರೆಂಡ್ಸ್, ಇವತ್ತು ಹಾಕಿರುವಂಥ ಕುಚ್ಚುಗಳು ಹೇಗಿದೆ ಅಂತ ಹೇಳಿ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಓಕೆನಾ? ಬಾಯ್ ಫ್ರೆಂಡ್ಸ್.